ಸಿನಿಮಾವೊಂದರ ಸಾಹಸ ದೃಶ್ಯದ ಚಿತ್ರೀಕರಣದ ವೇಳೆ ನಟ ಅಜಿತ್ ಅವರಿದ್ದ ಕಾರು ಪಲ್ಟಿಯಾಗಿದ್ದು, ಆ ಭಯಾನಕ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕಳೆದ ವರ್ಷ ನಡೆದಂತಹ ಈ ಘಟನೆಯ ವಿಡಿಯೋವನ್ನ ಈಗ ಹಂಚಿಕೊಳ್ಳಲಾಗಿದ್ದು, ಎಲ್ಲೆಡೆ ಫುಲ್ ವೈರಲ್ ಆಗ್ತಿದೆ ನೋಡಿ. ಹೌದು, ಅಜಿತ್ ಅವರ ಅಭಿನಯದ ವಿಡೈಮುಯರ್ಚಿ ಚಿತ್ರದ ಚಿತ್ರೀಕರಣದ ಸಮಯದಲ್ಲಿ ಈ ಘಟನೆ ನಡೆದಿದೆ ಎಂದು ಹೇಳಲಾಗ್ತಿದೆ. ಈಗ ಈ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿವೆ. ಮರುಗಾಡಿನಲ್ಲಿ ಕಾರಿನ ಸ್ಟಂಟ್ ಮಾಡುವ ಸಮಯದಲ್ಲಿ ಕಾರು ಮುಗುಚಿ ಬಿದ್ದಿದೆ. ಆದರೆ ಈ ಸಮಯದಲ್ಲಿ ಕಾರಿನಲ್ಲಿದ್ದಂತಹ ಅಜಿತ್ ಹಾಗೂ ಇನ್ನೊಬ್ಬ ನಟನಿಗೆ ಯಾವುದೇ ತೊಂದರೆಯಾಗಿಲ್ಲ. ಇನ್ನು ವಿಡೈಮುರರ್ಚಿ ಚಿತ್ರದ ಕಾರು ಸ್ಟಂಟ್ ದೃಶ್ಯಗಳನ್ನು ಯುರೋಪ್ನಲ್ಲಿ ಚಿತ್ರೀಕರಣ ಮಾಡಲಾಗಿತ್ತು. ಅಜಿತ್ ಅವರು ಯಾವುದೇ ಡ್ಯೂಪ್ ಇಲ್ಲದೆ ಅವರೇ ಚಿತ್ರೀಕರಣದಲ್ಲಿ ಪಾಲ್ಗೊಂಡಿದ್ರು. ಇದೇ ವೇಳೆ ಕಾರು ಮುಗುಚಿ ಬಿದ್ದಿತ್ತು ಎನ್ನಲಾಗಿದೆ. ಸದ್ಯ ಅಜಿತ್ ಅವರು ಮಧ್ಯಪ್ರದೇಶ ಪ್ರವಾಸದಲ್ಲಿದ್ದಾರೆ. ಇದೇ ವೇಳೆ ವಿಡಿಯೋಗಳು ಕೂಡ ಫುಲ್ ವೈರಲ್ ಆಗ್ತಿವೆ ನೋಡಿ. ಹೌದು, ಶೂಟಿಂಗ್ ವೇಳೆ ಕಾರಿನಲ್ಲಿ ನಟ ಆರವ್ ಕೂಡ ಇದ್ರು. ಆರವ್ಗೆ ಕೈಗಳನ್ನ ಕಟ್ಟಲಾಗಿತ್ತು. ಆದ್ರೂ ಕೂಡ ಕಾರು ಮುಗುಚಿ ಬಿದ್ದಾಗ ಇಬ್ಬರಿಗೂ ಯಾವುದೇ ತೊಂದರೆಯಾಗಿಲ್ಲ. ಇನ್ನು ಕೂಡಲೇ ಚಿತ್ರತಂಡ ನೆರವಿಗೆ ಬಂದಿದ್ದರಿಂದ ಯಾವುದೇ ತೊಂದರೆಯಾಗಿಲ್ಲ. ಈ ಭಯಾನಕ ದೃಶ್ಯವನ್ನ ಚಿತ್ರ ಪ್ರಚಾರಕ ಸುರೇಶ್ ಚಂದ್ರ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ವಿಡೈಮುರರ್ಚಿ ಚಿತ್ರೀಕರಣ ನವೆಂಬರ್ ಎರಡ್ ಸಾವಿರದ ಇಪ್ಪತ್ಮೂರು ಎಂದು ಅವರು ಬರೆದುಕೊಂಡಿದ್ದಾರೆ ನೋಡಿ.
You okay? You okay? I'm okay. Okay.